ನಮಸ್ಕಾರ, welcome to Yo T V Kannada. ಅಂತೂ ಇಂತೂ ಬಿಜೆಪಿ ತನ್ನ ಉಳಿದ ಕ್ಷೇತ್ರಗಳಿಗೆ ಟಿಕೆಟ್ ಘೋಷಣೆ ಮಾಡಿದೆ. ಇನ್ನು ಅದರಲ್ಲಿ ಭಾರಿ ಕುತೂಹಲ ಮೂಡಿಸಿದ ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರಕ್ಕೆ ಐ ಡ್ರಾಮಾನೇ ನಡೆದಿತ್ತು. ಸದ್ಯ ಆ ಐ ಡ್ರಾಮಾಗೆ ತೆರೆ ಬಿದ್ದಿದ್ದು, ಸದ್ಯ ಇದೀಗ ಅಲ್ಲಿನ ಬಿಜೆಪಿ ಅಭ್ಯರ್ಥಿ ಭವಿಷ್ಯದ ಬಗ್ಗೆ ಭಾರಿ ಚರ್ಚೆಗಳು ಆಗುತ್ತಿವೆ. ಹೌದು, ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರಕ್ಕೆ ಡಾಕ್ಟರ್ ಕೆ ಸುಧಾಕರ್ ಬಿಜೆಪಿ ಅಭ್ಯರ್ಥಿ ಅನ್ನೋದು ಅಧಿಕೃತವಾಗಿದೆ. ಹೈಕಮಾಂಡ್ ಮಟ್ಟದಲ್ಲಿ ಭಾರಿ ಸರ್ಕಸ್ ನಡೆಸಿ ಅವರು ಟಿಕೆಟ್ ಗಿಟ್ಟಿಸಿಕೊಂಡು ಬಂದಿದ್ದಾರೆ. ಟಿಕೆಟ್ಗಾಗಿ ಏನೆಲ್ಲ ಸಂಕಷ್ಟ ಪಟ್ಟರೋ ಅದರ ನೂರು ಪಟ್ಟು ಅವರು ಬೆವರು ಹರಿಸಿದ್ರೆ ಮಾತ್ರ ಅವರಿಗೆ ಗೆಲುವಿನ ದಡ ಸೇರುವುದಕ್ಕೆ ಆಗುದು. ಚಿಕ್ಕಬಳ್ಳಾಪುರ ವಿಧಾನಸಭೆ ಚುನಾವಣೆಯ ಸೋಲು ಅವರನ್ನು ಅಪ್ಸೆಟ್ ಮಾಡಿದ್ದು ಮಾತ್ರ ಸುಳ್ಳಲ್ಲ. ಇನ್ನೂ ಅವರಿಗೆ ಆ ಸೋಲನ್ನ ಅರಗಿಸಿಕೊಳ್ಳೋದಕ್ಕೆ ಆಗುತ್ತಿಲ್ಲ. ಹೀಗಾಗಿ ಈ ಕ್ಷಣಕ್ಕೆ ಅವರಿಗೆ ಒಂದು ಗೆಲುವು ಬೇಕಾಗಿದೆ. ಅದಕ್ಕಾಗಿ ಲೋಕಸಭೆ ಅಖಾಡಕ್ಕಿದ್ದ ಎಲ್ಲ ತೊಂದರೆಗಳನ್ನು ನಿವಾರಿಸಿಕೊಂಡು ಬಂದಿದ್ದಾರೆ. ಈಗ ಏನಿದ್ರೂ ನೇರ ಯುದ್ಧಕ್ಕೆ ಇಳಿಯಬೇಕಾಗಿದೆ. ಚಿಕ್ಕಬಳ್ಳಾಪುರ ಕ್ಷೇತ್ರದ ಹಿಸ್ಟ್ರಿ ನೋಡಿದರೆ ಚಿಕ್ಕಬಳ್ಳಾಪುರದ ಜನರನ್ನು ಯಾವ ಕಾರಣಕ್ಕೂ ಜಡ್ಜ್ ಮಾಡೋದಕ್ಕೆ ಆಗುದಿಲ್ಲ. ಅವರ ತೀರ್ಪು ಯಾವಾಗಲೂ ಜಾತ್ಯತೀತವಾಗಿರುತ್ತದೆ. ಹೀಗಾಗಿ ಸುಧಾಕರ್ ಒಕ್ಕಲಿಗರಾಗಿದ್ರು, ಒಕ್ಕಲಿಗ ಮತಗಳು ನಾಲ್ಕು ಲಕ್ಷದಷ್ಟಿದ್ರೂ ಕೂಡ ಗೆಲುವಿಗಾಗಿ ಸಾಕಷ್ಟು ಶ್ರಮ ವಹಿಸಬೇಕಾಗಿರುವುದು ಅಗತ್ಯ ಹಾಗೂ ಅನಿವಾರ್ಯ. ಹೀಗಾಗಿ ಆ ಕ್ಷೇತ್ರದಲ್ಲಿ ಏನೆಲ್ಲ ನಡೆಯಬಹುದು ಮತ್ತು ಏನೆಲ್ಲ ಇವರ ಪ್ಲಸ್ ಪಾಯಿಂಟ್ ಮತ್ತು ಮೈನಸ್ ಪಾಯಿಂಟ್ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ ಬನ್ನಿ. ಮಾಜಿ ಸಚಿವ ಡಾಕ್ಟರ್ ಕೆ ಸುಧಾಕರ್ ಚಿಕ್ಕಬಳ್ಳಾಪುರಕ್ಕೆ ಸೀಮಿತವಾಗದೆ ಜಿಲ್ಲೆ ಮೀರಿ ರಾಜ್ಯಾದ್ಯಂತ ಹೆಸರು ಮಾಡಿದ ರಾಜಕಾರಣಿ. ಅವಕಾಶ ಸಿಕ್ಕರೆ ಮುಖ್ಯಮಂತ್ರಿಯೂ ಆಗಿಬಿಡುತ್ತೇನೆ ಎಂದು ಹೊರಟವರು. ಜೊತೆಗೆ ಚಿಕ್ಕಬಳ್ಳಾಪುರದಲ್ಲಿ ನೂರಾರು ಕೋಟಿ ರೂಪಾಯಿ ಅಭಿವೃದ್ಧಿ ಕೆಲಸಗಳನ್ನು ಮಾಡಿಸಿ ಚಿಕ್ಕಬಳ್ಳಾಪುರದ ಸುಧಾಕರ್ ಎನಿಸಿಕೊಂಡವರು. ಕಳೆದ ವಿಧಾನಸಭೆ ಚುನಾವಣೆಯಲ್ಲಿ ಸೋಲುತ್ತೇನೆ ಅಂತ ಅವರು ಕನಸಲ್ಲೂ ಕೂಡ ಅಂದುಕೊಂಡಿರಲಿಲ್ಲ. ಆದರೆ ಒಬ್ಬ ಸಾಮಾನ್ಯ ಹುಡುಗ ಪ್ರದೀಪ್ ಈಶ್ವರ್ ವಿರುದ್ಧ ಸುಧಾಕರ್ ಹನ್ನೆರಡು ಸಾವಿರಕ್ಕೂ ಹೆಚ್ಚು ಮತಗಳಿಂದ ಹೀನಾಯವಾಗಿ ಸೋಲನ್ನು ಅನುಭವಿಸಿದರು. ಇದರಿಂದಾಗಿ ಮಂಕಾಗಿ ಬಿಟ್ಟಿದ್ದ ಸುಧಾಕರ್ ಕೆಲ ತಿಂಗಳಿಂದ ಆಕ್ಟಿವ್ ಆಗಿ ಬಿಟ್ಟಿದ್ದಾರೆ. ಬಿಜೆಪಿ ಟಿಕೆಟ್ ಅನ್ನು ಕೂಡ ಗಿಟ್ಟಿಸಿಕೊಂಡಿದ್ದಾರೆ. ಕಳೆದ ವಿಧಾನಸಭೆ ಚುನಾವಣೆಗೆ ಹೋಲಿಸಿಕೊಂಡ್ರೆ ಪರಿಸ್ಥಿತಿಗಳು ಈಗ ಸಾಕಷ್ಟು ಬದಲಾಗಿವೆ. ಸುಧಾಕರ್ಗೆ ಅನುಕೂಲದ ವಾತಾವರಣಗಳು ಇವೆ, ಆದರೆ ಅದನ್ನು ಎನ್ಕ್ಯಾಶ್ ಮಾಡಿಕೊಳ್ಳಬೇಕಾಗಿದೆ ಅಷ್ಟೇ. ಸದ್ಯ ಡಾಕ್ಟರ್ ಕೆ ಸುಧಾಕರ್ ಒಕ್ಕಲಿಗ ಸಮುದಾಯಕ್ಕೆ ಸೇರಿದವರು. ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದಲ್ಲಿ ನಾಲ್ಕು ಲಕ್ಷಕ್ಕೂ ಹೆಚ್ಚು ಒಕ್ಕಲಿಗ ಮತಗಳಿವೆ. ಈ ಮತಗಳನ್ನು ಒಟ್ಟುಗೂಡಿಸಿಕೊಂಡ್ರೆ ಸುಧಾಕರ್ ಗೆಲುವು ಸುಲಭವಾಗಬಹುದು. ಇದರ ಜೊತೆಗೆ ಸುಧಾಕರ್ ಅವರಿಗೆ ಚಿಕ್ಕಬಳ್ಳಾಪುರ, ಬಾಗೇಪಲ್ಲಿ, ಗೌರಿಬಿದನೂರು ವಿಧಾನಸಭಾ ಕ್ಷೇತ್ರಗಳಲ್ಲಿ ಸಾಕಷ್ಟು ಪ್ರಾಬಲ್ಯವಿದೆ. ಈ ಕ್ಷೇತ್ರಗಳಲ್ಲಿ ಪ್ರತಿ ಹಳ್ಳಿಯನ್ನು ಕೂಡ ಅವರು ನೋಡಿದ್ದಾರೆ. ಈ ಮೂರು ಕ್ಷೇತ್ರಗಳಲ್ಲಿ ಸುಧಾಕರ್ಗೆ ಹೆಚ್ಚು ಲಾಭ ತಂದುಕೊಡಬಹುದು. ಇನ್ನು ಜೆಡಿಎಸ್ ಬಲ ಕೂಡ ಸುಧಾಕರ್ಗೆ ಅನುಕೂಲ ತಂದುಕೊಡಬಹುದು. ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದಲ್ಲಿ ಜೆಡಿಎಸ್ ಮತಗಳು ಸಾಕಷ್ಟಿವೆ. ಇಲ್ಲಿನ ಒಕ್ಕಲಿಗರು ಜೆಡಿಎಸ್ ಪರವಾಗಿದ್ದಾರೆ. ಈಗ ಬಿಜೆಪಿ ಹಾಗೂ ಜೆಡಿಎಸ್ ಒಂದಾಗಿರುವುದರಿಂದ ಸುಧಾಕರ್ಗೆ ಈ ಬಾರಿ ಒಕ್ಕಲಿಗ ಮತಗಳು ಹೆಚ್ಚಾಗಿ ಸಿಗಬಹುದು ಎಂದು ಹೇಳಲಾಗುತ್ತಿದೆ. ಅದರಂತೆ ಯಲಹಂಕ, ದೇವನಹಳ್ಳಿ, ಹೊಸಕೋಟೆ, ನೆಲಮಂಗಲ, ದೊಡ್ಡಬಳ್ಳಾಪುರದಲ್ಲಿ ಕೂಡ ಡಾಕ್ಟರ್ ಕೆ ಸುಧಾಕರ್ ಸ್ವಲ್ಪ ಸರ್ಕಸ್ ಮಾಡಬೇಕಾಗಿದೆ. ಇಲ್ಲಿ ಬಿಜೆಪಿ ಶಾಸಕ ಎಸ್ ಆರ್ ವಿಶ್ವನಾಥ್ ಅವರನ್ನು, ಎಂಟಿಬಿ ನಾಗರಾಜ್ ಅವರನ್ನು ವಿಶ್ವಾಸಕ್ಕೆ ತೆಗೆದುಕೊಂಡ್ರೆ ಗೆಲ್ಲುವುದು ಸುಲಭವಾಗಬಹುದು. ಅದರಂತೆ ಅವರ ಮೈನಸ್ ಪಾಯಿಂಟ್ ಅಂದ್ರೆ ಅವರಿಗೆ ಚಿಕ್ಕಬಳ್ಳಾಪುರದಲ್ಲಿ ನಾಲ್ಕು ಲಕ್ಷದಷ್ಟು ಒಕ್ಕಲಿಗ ಮತಗಳಿದ್ದರೂ ಕೂಡ ಇಲ್ಲಿನ ಒಕ್ಕಲಿಗರು ಯಾವತ್ತೂ ಕೂಡ ಜಾತಿ ರಾಜಕಾರಣ ಮಾಡಿಲ್ಲ. ಬಹುತೇಕ ಚುನಾವಣೆಗಳಲ್ಲಿ ಜಾತಿ ಮೀರಿ ಮತ ಹಾಕಿದ್ದಾರೆ. ಹೀಗಾಗಿ ಜಾತಿ ಮತಗಳು ಸಂಪೂರ್ಣವಾಗಿ ಸುಧಾಕರ್ ಅವರಿಗೆ ಸಿಗೋದು ಕಷ್ಟ.
ಅದರಂತೆ ಗೆದ್ದ ಮೇಲೆ ಸುಧಾಕರ್ ಅವರು ಸಾಮಾನ್ಯ ಜನರನ್ನು ಕಡೆಗಣಿಸುತ್ತಾರೆ, ಹತ್ತಿರಕ್ಕೆ ಕೂಡ ಬಿಟ್ಟುಕೊಳ್ಳಲ್ಲ ಎಂಬ ಅಪವಾದವಿದೆ. ಜನ ಇದನ್ನು ಇನ್ನೂ ಮರೆಯದೇ ಇದ್ದರೆ ಸುಧಾಕರ್ಗೆ ಬಹಳ ಕಷ್ಟ ಆಗುತ್ತದೆ. ಇನ್ನು ಐದು ಲಕ್ಷಕ್ಕೂ ಮೀರಿ ಇರುವ ದಲಿತ ಮತಗಳು ಇಲ್ಲಿ ನಿರ್ಣಾಯಕವಾಗಿರುತ್ತವೆ. ದಲಿತರು ಕಾಂಗ್ರೆಸ್ ಪಕ್ಷದ ಮತ ಬ್ಯಾಂಕ್. ಹೀಗಾಗಿ ಉಚಿತ ಗ್ಯಾರಂಟಿಗಳು ನೀಡಿದ ಕಾರಣಕ್ಕಾಗಿ ಬಡ ದಲಿತರು ಈ ಬಾರಿ ಕಾಂಗ್ರೆಸ್ ಕೈ ಹಿಡಿದರೂ ಕೂಡ ಸುಧಾಕರ್ಗೆ ಸಂಕಷ್ಟ ತಂದೊಡ್ಡಬಹುದು. ಒಂದು ವೇಳೆ ರಕ್ಷಾ ರಾಮಯ್ಯ ಕಾಂಗ್ರೆಸ್ ಅಭ್ಯರ್ಥಿಯಾದರೆ ಸುಧಾಕರ್ ಕೊಂಚ ಸಮಸ್ಯೆ ಆಗುವುದು. ರಕ್ಷಾ ರಾಮಯ್ಯ ಅವರು ಬಲಿಜ ಸಮುದಾಯಕ್ಕೆ ಸೇರಿದವರು. ಏಕೆಂದರೆ ಈ ಕ್ಷೇತ್ರದಲ್ಲಿ ಒಂದು ಪಾಯಿಂಟ್ ಎಂಬತ್ತು ಲಕ್ಷಕ್ಕೂ ಅಧಿಕ ಬಲಿಜ ಸಮುದಾಯದ ಮತಗಳಿವೆ. ಒಕ್ಕಲಿಗ ಮತಗಳು ಛಿದ್ರವಾಗಬಹುದು, ಆದರೆ ಬಲಿಜ ಮತಗಳು ಒಂದಾಗುತ್ತವೆ. ಜೊತೆಗೆ ಕಾಯವಾರ ಕ್ಷೇತ್ರಕ್ಕೆ ನಡೆದುಕೊಳ್ಳುವವರು ಈ ಭಾಗದಲ್ಲಿ ಸಾಕಷ್ಟು ಜನರಿದ್ದಾರೆ. ಇನ್ನು ರಕ್ಷಾ ರಾಮಯ್ಯ ಅವರ ದೊಡ್ಡಪ್ಪ ಈ ಕ್ಷೇತ್ರದ ಧರ್ಮದರ್ಶಿ ಆಗಿರುವುದರಿಂದ ಇವರ ಕುಟುಂಬದ ಜೊತೆ ಇಲ್ಲಿನ ಜನಕ್ಕೆ ಭಾವನಾತ್ಮಕವಾದ ಬಾಂಧವ್ಯ ಇದೆ. ಇನ್ನು ಎಂ ಎಸ್ ರಾಮಯ್ಯ ಆಸ್ಪತ್ರೆ ಈ ಭಾಗದಿಂದ ಬರುವ ರೋಗಿಗಳಿಗೆ ಮೊದಲಿನಿಂದಲೂ ಕೂಡ ಡಿಸ್ಕೌಂಟ್ ಕೊಡುತ್ತಿದೆ. ಇದೆಲ್ಲ ಚುನಾವಣೆಯಲ್ಲಿ ವರ್ಕೌಟ್ ಆದರೆ ಸುಧಾಕರ್ಗೆ ಕಷ್ಟವಾಗಬಹುದು. ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರ ವ್ಯಾಪ್ತಿಯಲ್ಲಿ ಒಕ್ಕಲಿಗ ಮತಗಳು ಹೆಚ್ಚಿನ ಪ್ರಮಾಣದಲ್ಲಿವೆ. ಈ ಕ್ಷೇತ್ರದಲ್ಲಿ ಸುಮಾರು ನಾಲ್ಕು ಪಾಯಿಂಟ್ ಐವತ್ತು ಲಕ್ಷದಷ್ಟು ಒಕ್ಕಲಿಗ ಮತಗಳಿವೆ. ಪರಿಶಿಷ್ಟ ಜಾತಿ ಹಾಗೂ ಪರಿಶಿಷ್ಟ ಪಂಗಡದ ಐದು ಲಕ್ಷ ಮತಗಳಿವೆ. ಬಲಿಜ ಸಮುದಾಯದ ಒಂದು ಪಾಯಿಂಟ್ ಎಂಬತ್ತು ಲಕ್ಷ ಮತಗಳಿವೆ. ಹೀಗಾಗಿ ಇಲ್ಲಿ ದಲಿತ ಸಮುದಾಯದ ಮತಗಳು ನಿರ್ಣಾಯಕವಾಗುತ್ತವೆ. ಒಟ್ಟಿನಲ್ಲಿ ಈ ಮೈನಸ್ ಮತ್ತು ಪ್ಲಸ್ ಪಾಯಿಂಟ್ ಲೆಕ್ಕಾಚಾರಗಳು ಇದೀಗ ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದಲ್ಲಿ ನಡೆದಿದ್ದು, ಸದ್ಯ ಇವರು ಗೆಲ್ತಾರಾ ಅಥವಾ ಮತ್ತೊಂದು ಸೋಲಿನ ರುಚಿಯನ್ನು ಕಾಣ್ತಾರಾ ಕಾದು ನೋಡಬೇಕು.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.